ಹಾಯ್, ಹಂಬಲು ನಿಮ್ಮದು ಬೆಂಬಲ ನಮ್ಮದು ಎನ್ನುವ ಸ್ಲೋಗನಿನೊಂದಿಗೆ ಸೂರ್ಯ ಫೌಂಡೇಶನ್ ಬೆಂಗಳೂರು ಅವರ ಸಾನ್ನಿಧ್ಯದಲ್ಲಿ ಸ್ಪಾರ್ಕ್ ಅಕಾಡೆಮಿ ಬೆಂಗಳೂರು ಇವರ ನೇತೃತ್ವದಲ್ಲಿ ರಾಜ್ಯದ ನಿರೂಪಕ ಶಿಕ್ಷಕರಿಗಾಗಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಿರೂಪಕ ಶಿಕ್ಷಕರಿಗೆ ಅವಕಾಶ ಮತ್ತು ಪ್ರಶಸ್ತಿ ಎನ್ನುವ ವಿನೂತನ ಆನ್ಲೈನ್ ತರಬೇತಿ ತರಬೇತಿಯು ಶ್ರೀ ಮಹೇಶ್ ಪಿ ಪ್ರಧಾನ ಸಂಚಾಲಕರು ಸ್ಪಾರ್ಕ್ ಅಕಾಡೆಮಿ ಬೆಂಗಳೂರು ಇವರ ಒಂದು ಮುಂದಾಳತ್ವದಲ್ಲಿ ನಿರೂಪಕರಿಗೆ ಬ್ರ್ಯಾಂಡ್ ಕಲ್ಪಿಸುವ ಆರು ತಿಂಗಳ ತರಬೇತಿ. ಇದರಲ್ಲಿ ಪ್ರೊಫೆಷನಲ್ ನಿರೂಪಣಾ ಕೌಶಲ್ಯ ತರಬೇತಿ ಐದು ದಿನಗಳು, ತಂತ್ರಜ್ಞಾನದ ಬಳಕೆಯ ತರಬೇತಿ ನಾಲ್ಕು ದಿನಗಳು, ಇ ಬುಕ್ ರಚನೆಯ ತರಬೇತಿ ಇಪ್ಪತ್ತೊಂದು ದಿನಗಳು, ಹಾಗೆಯೇ ಇ ಬುಕ್ ಬರವಣಿಗೆ ಮತ್ತು ಪ್ರಕಟಣೆಗೆ ಸಂಬಂಧಿಸಿದಂತೆ ಮೂವತ್ತು ದಿನಗಳವರೆಗೆ ತರಬೇತಿಯನ್ನು ಕಲ್ಪಿಸಲಾಗುತ್ತಿದೆ. ಹಾಗೆಯೇ ಆ್ಯಂಕರ್ಸ್ ಬ್ರ್ಯಾಂಡ್ ಬಿಲ್ಡಿಂಗ್ ಅಲಯನ್ಸ್ ತೊಂಬತ್ತು ದಿನಗಳು, ಅಂದರೆ ನಿರೂಪಣಾ ದೃಢೀಕರಣ ಕಾರ್ಯತಂತ್ರಗಳ ವೇದಿಕೆ ಎಂದು, ಹಾಗೆಯೇ ಸೋಷಿಯಲ್ ಮೀಡಿಯಾ ಬಳಕೆ ಮೇಲೆ ಬಳಕೆ ಅದರ ಮೇಲೆ ಮೂವತ್ತು ದಿನಗಳವರೆಗೆ ತರಬೇತಿಯನ್ನು ನೀಡಲಾಗುತ್ತಿದೆ. ಹಾಗೆಯೇ ಈ ಪುಸ್ತಕ ಬರೆಯುವವರಿಗಾಗಿ Chat G P T, Google Gemini, Google Docs, Google Notes ಇವುಗಳ ಬಳಕೆ ಮತ್ತು ಅವುಗಳ ಉಪಯುಕ್ತತೆ ಬಗ್ಗೆ ಕಲಿಸುವುದರೊಂದಿಗೆ ವಿಚಾರ ವಿನಿಮಯ ಕೂಡ ನಡೆಸಲಾಗುವುದು. ಹಾಗೆ ಸ್ಪಾರ್ಕ್ ಅಕಾಡೆಮಿ ಬೆಂಗಳೂರು ಇವರ ಒಂದು ನೇತೃತ್ವದಲ್ಲಿ ಈ ಬುಕ್ ಬರವಣಿಗೆಯು ಕೋರ್ಸ್, ನಾನು ಕೂಡ ಒಂದು ಪುಸ್ತಕ ಅಥವಾ ಹೊತ್ತಿಗೆಯನ್ನು ಬರೆದು ಪ್ರಕಟಿಸಬೇಕೆಂದು ಹಂಬಲಿಸುವ ಮತ್ತು ಹಾತೊರೆಯುತ್ತಿರುವ ಮನಸ್ಸುಗಳಿಗೆ ಒಂದು ಹೇಳಿ ಮಾಡಿಸಿದ ವೇದಿಕೆ ಎಂದರೆ ತಪ್ಪಾಗಲಾರದು. ಹಾಗಾಗಿ ಈ ಒಂದು ಸುಂದರ ವೇದಿಕೆ ಇದು ಈ ರೀತಿ ಕೆಲಸ ಕಾರ್ಯಗಳನ್ನು ಕಲಿಸಿ ನಮಗೆ ಅದಕ್ಕೆ ರೆಕ್ಕೆ ಬುಕ್ಕವನ್ನು ಕಟ್ಟಿ ಹಾರಲು ಬಿಡುತ್ತದೆ. ಅದು ಬರವಣಿಗೆಯ ಕೌಶಲ್ಯಗಳು, ಬರವಣಿಗೆಯ ತಂತ್ರಗಳು, ಬರವಣಿಗೆಯಲ್ಲಿನ ಮೂರು ಸವಾಲುಗಳು, ಹಾಗೆಯೇ ಎಂ ಟಿ ಸಿ ಸೂತ್ರ, ಫೋರ್ ಸಿ ಸೂತ್ರ ಮತ್ತು ಎನ್ ಎಲ್ ಪಿ ತಂತ್ರಗಳು, I S B N ಸಂಖ್ಯೆ ಪಡೆಯುವ ವಿಧಾನ, ಇದರೊಂದಿಗೆ ಪುಸ್ತಕ ರಚನೆಯ ಹಂತಗಳು ಅವು ಯಾವೆಂದರೆ ಪುಸ್ತಕ ರಚನೆಗೆ ಮಹತ್ವ ನೀಡುವ ಅಂಶಗಳು, ವಿಷಯ ಬರವಣಿಗೆಯ ನಾಲ್ಕು ಸ್ತಂಭಗಳು, ಪರಿಣಾಮಕಾರಿ ಬರವಣಿಗೆಗೆ ಸಹಕಾರಿಯಾಗುವ ಅಂಶಗಳು, ಆಕರ್ಷಕ ಬರಹಕ್ಕೆ ಹನ್ನೆರಡು ಸೂತ್ರಗಳು ಮತ್ತು ಸಾಹಿತಿಗಳಿಂದ ಸೂಕ್ತ ಮಾರ್ಗದರ್ಶನ ಕೊಡಿಸಲಾಗುವುದರ ಕೊಡಿಸುವುದರ ಮೂಲಕ ತಮ್ಮ ಕನಸಿನ ಹಕ್ಕಿಗೆ ರೆಕ್ಕೆ ನೀಡಿ ಸುಂದರವಾಗಿ ನೀಲಿ ಆಕಾಶದಲ್ಲಿ ಹಾರಾಡುವಂತೆ ಮಾಡುವ ಜವಾಬ್ದಾರಿಯನ್ನು ತೆಗೆದುಕೊಂಡು ನಮ್ಮ ನಿಮ್ಮೆಲ್ಲರ ಸಮಾಜ ಸೇವೆಗೆ ಹೆಸರುವಾಸಿಯಾದ ಸಂಸ್ಥೆಯೇ ಈ ಸ್ಪಾರ್ಕ್ ಅಕಾಡೆಮಿ ಬ್ರ್ಯಾಂಡ್ ಬಿಲ್ಡಿಂಗ್ ಬೆಂಗಳೂರು ಎಂದು ಹೇಳುತ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಶುಭವಾಗಲಿ. ಕನ್ನಡಂ ಗೆಲ್ಗೆ, ಕನ್ನಡಂ ಗೆಲ್ಗೆ.